ಎಲ್ಲರಿಗೂ ನಮಸ್ಕಾರ. ನಾನು ಯೋಗೇಶ್ ಅಂತ ಉಪಕೃಷಿ ನಿರ್ದೇಶಕರಾಗಿ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ನಾಗನಹಳ್ಳಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಮಣ್ಣಿನಲ್ಲಿ ಕೃಷಿಗೆ ಉಪಯೋಗ ಆಗ್ತಕ್ಕಂತಹ ಒಂದು ಪ್ರಮುಖ ಅಂಶವನ್ನು ನಾವು ತಿಳ್ಕೊಳ್ತಾ ಬರೋಣ. ಪ್ರಮುಖವಾಗಿ ನಮ್ಮೆಲ್ಲರಿಗೂ ಗೊತ್ತಿದೆ, ಮಣ್ಣಿನ ಗುಣಧರ್ಮಗಳು ಚೆನ್ನಾಗಿರಬೇಕು ಅಂತಂದರೆ ಆ ಮಣ್ಣಿನಲ್ಲಿ ಪ್ರಮುಖವಾಗಿ ಮಣ್ಣಿನ ರಸಸಾರ, ಮಣ್ಣಿನಲ್ಲಿರ್ತಕ್ಕಂಥ ಇಂಗಾಲ, ಹಾಗೆಯೇ ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳು ಸಮತೋಲನ ರೀತಿಯಲ್ಲಿದ್ದರೆ ಆ ಮಣ್ಣು ಒಂದು ಉತ್ತಮ ಮಣ್ಣಾಗಿ ಪರಿವರ್ತನೆ ಆಗ್ತದೆ. ಆ ಮಣ್ಣಿನಲ್ಲಿ ಎಲ್ಲ ರೀತಿಯ ಬೆಳೆಗಳನ್ನು ಕಡಿಮೆ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡಿ ಬೆಳೀಲಿಕ್ಕೆ ತುಂಬ ಯೋಗ್ಯವಾಗಿರ್ತದೆ. ಹಾಗಿದ್ದರೆ ಮಣ್ಣಿನಲ್ಲಿ ಪ್ರಮುಖವಾಗಿ ಇವತ್ತು ನಾವು ತಿಳ್ಕೊಳ್ಳ ಹೊರಟಿರ್ತಕ್ಕಂಥದ್ದು ಇಂಗಾಲ. ಇಂಗಾಲ ಎಷ್ಟಿರಬೇಕು, ಎಷ್ಟಿತ್ತು, ಈಗ ಎಷ್ಟು ಕಡಿಮೆ ಆಗಿದೆ ಅಂತಕ್ಕಂಥದ್ದನ್ನು ನೋಡ್ತಾ ಬಂದರೆ, ಈ 1960ಕ್ಕಿಂತ ಹಿಂದಿನ ದಶಕದಲ್ಲಿ ನಾವೇನು ಸಾಂಪ್ರದಾಯಿಕ ಕೃಷಿಯನ್ನು ಮಾಡ್ತಾಯಿದ್ವಿ, ಆವಾಗ 1% ಸಾವಯವ ಇಂಗಾಲ ಮಣ್ಣಿನಲ್ಲಿತ್ತು. ಇವತ್ತು ಎಷ್ಟಕ್ಕೆ ಬಂದು ನಿಂತ್ಕೊಂಡಿದೆ ಅಂತಂದರೆ 0.3ರಷ್ಟಕ್ಕೆ ಬಂದು ನಿಂತ್ಕೊಂಡಿದೆ. ಆದ್ದರಿಂದ ನಾವು ಇವತ್ತಿನ ದಿನ ಕೃಷಿನಲ್ಲಿ ಹಲವಾರು ಸಮಸ್ಯೆಗಳನ್ನ ಕಾಣ್ತಾ ಇದ್ದೀವಿ. ಆ ಎಲ್ಲ ಸಮಸ್ಯೆಗಳಿಗೆ ಪ್ರಮುಖ ಕಾರಣ ಏನಂತಂದರೆ ಮಣ್ಣಿನಲ್ಲಿ ಕಡಿಮೆ ಆಗ್ತಿರ್ತಕ್ಕಂಥ ಸಾವಯವ ಇಂಗಾಲ. ಹಾಗಾದರೆ ನಾವು ಮಣ್ಣಿನಲ್ಲಿ ಸಾವಯವ ಇಂಗಾಲ ಕಡಿಮೆ ಆಗಬೇಕು ಅಂದರೆ ಏನೆಲ್ಲ ಮಾಡ್ತಾಯಿದ್ದೀವಿ, ಅದಕ್ಕೆ ಏನು ಕಾರಣಗಳು ಅಂದರೆ ಹೆಚ್ಚಿದ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡ್ತಾಯಿದ್ದೀವಿ, ಕಡಿಮೆ ಸಾವಯವ ಗೊಬ್ಬರಗಳನ್ನ ಬಳಕೆ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಜಮೀನಿನಲ್ಲಿ ಉತ್ಪತ್ತಿ ಆಗ್ತಕ್ಕಂತಹ ಏನು ತ್ಯಾಜ್ಯಗಳಿದ್ದಾವೆ ಆ ತ್ಯಾಜ್ಯಗಳನ್ನೆಲ್ಲ ನಾವು ಬೆಂಕಿ ಹಚ್ಚಿ ಸುಡ್ತಾ ಇದ್ದೀವಿ. ಜೊತೆಯಲ್ಲಿ ಏನು ಸಾವಯವ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾಯಿದ್ವು ಕಳೆಗಳು, ಆ ಕಳೆಗಳನ್ನೆಲ್ಲ ಕಳೆನಾಶಕವನ್ನು ಬಳಕೆ ಮಾಡಿ ಕಳೆಗಳನ್ನು ಸಾಯಿಸ್ತಾ ಇದ್ದೀವಿ. ಈ ಇಂಗಾಲ ಯಾಕೆ ಬೇಕು ಮಣ್ಣಿನಲ್ಲಿ? ನೋಡಿ, ಇಂಗಾಲ ಅಂತಕ್ಕಂಥದ್ದು ಇದು ಬಯಲಾಜಿಕಲ್ ಕಾರ್ಬನ್ ಅಥವಾ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಅಂತೀವಿ. ಆ ಆರ್ಗ್ಯಾನಿಕ್ ಕಾರ್ಬನ್ ಮಣ್ಣಿನಲ್ಲಿ 1%ರಷ್ಟಿದ್ದರೆ ಮಣ್ಣಿನಲ್ಲಿ ನೀರು ಹಿಡಿದಿಟ್ಕೊಳ್ತಕ್ಕಂಥ ಸಾಮರ್ಥ್ಯ ಹೆಚ್ಚಾಗ್ತದೆ, ಮಣ್ಣಿನಲ್ಲಿ ಕಣರಚನೆಗಳು ಚೆನ್ನಾಗಾಗ್ತದೆ, ಮಣ್ಣಿನಲ್ಲಿ ಪೋಷಕಾಂಶಗಳನ್ನ ಹಿಡಿದಿಟ್ಕೊಳ್ತಕ್ಕಂಥ ಸಾಮರ್ಥ್ಯ, ಮಣ್ಣಿನಲ್ಲಿ ಒದಗಿಸ್ತಕ್ಕಂಥ ಸಾಮರ್ಥ್ಯ ಹೆಚ್ಚಾಗ್ತದೆ, ಮಣ್ಣಿನಲ್ಲಿ ಜೀವವೈವಿಧ್ಯತೆ, ಜೈವಿಕ ಕ್ರಿಯೆಗಳು ಹೆಚ್ಚಾಗ್ತವೆ. ಹಾಗೆಯೇ ಮಣ್ಣಿನಲ್ಲಿರ್ತಕ್ಕಂತಹ ಏನು pH ಅಥವಾ ರಸಸಾರ ಅಂತೀವಿ, ಆ ರಸಸಾರ ಸಮತೋಲನದಲ್ಲಿ ಇರ್ತದೆ. ಜೊತೆಯಲ್ಲಿ ನಾವು ಯಾವುದಾದ್ರೂ ರಸಗೊಬ್ಬರಗಳನ್ನ ಜಮೀನಿಗೆ ಹಾಕಿದಾಗ ಆ ರಸಗೊಬ್ಬರಗಳು ಪೋಲ ಆಗದೆ ಇರೋ ಹಾಗೆ ಹಿಡಿದಿಟ್ಕೊಂಡು ಬೆಳೆಗೆ ಬೇಕಾದಂತಹ ಸಂದರ್ಭದಲ್ಲಿ ಅದನ್ನು ಒದಗಿಸ್ಲಿಕ್ಕೆ ಈ ಸಾವಯವ ಇಂಗಾಲ ಕೆಲಸವನ್ನು ಮಾಡ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವೆಲ್ಲರೂ ಸಹಿತ ಗಮನಿಸಬೇಕು, ಬೆಳೆ ತುಂಬ ಚೆನ್ನಾಗಿ ಬೆಳಿಬೇಕು ಅಂದರೆ ಶೀತ ಆದರೂ ಚೆನ್ನಾಗಿ ಬೆಳೆಯೋದಿಲ್ಲ, ಅಥವಾ ಮಣ್ಣಿನ ಉಷ್ಣಾಂಶ ಜಾಸ್ತಿ ಆದ್ರೂ ಸಹಿತ ಚೆನ್ನಾಗಿ ಬೆಳೆಯೋದಿಲ್ಲ. ಅದಕ್ಕೋಸ್ಕರ ಮಣ್ಣಿನ ಉಷ್ಣತೆಯನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಈ ಸಾವಯವ ಇಂಗಾಲ ಕೆಲಸವನ್ನು ಮಾಡ್ತದೆ. ಹಾಗಿದ್ದರೆ ನಾವು ಈ ಸಾವಯವ ಇಂಗಾಲವನ್ನು ಮಣ್ಣಿನಲ್ಲಿ ಹೆಚ್ಚು ಮಾಡಬೇಕು. ಹೆಚ್ಚು ಮಾಡಬೇಕು ಅಂದರೆ ನಾವೇನು ಮಾಡಬೇಕು? ನಾನು ಆಗಲೇ ಹೇಳ್ತಾ ಇದ್ದೆ, ಸಾಧ್ಯವಾದಷ್ಟು ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಕಳೆಗಳು ಬೆಳೀತವೆ, ಕಳೆಗಳು ಬೆಳೀಲಿ, ಕಿತ್ತುಬಿಟ್ಟು ನಮ್ಮ ಜಮೀನಿನಲ್ಲಿ ಎಲ್ಲಾದರೂ ಒಂದು ಕಡೆ ಹಾಕೋಣ. ಅದರಿಂದ ಸಾವಯವ ವಸ್ತುಗಳು ನಮ್ಮ ಜಮೀನಿನಲ್ಲಿ ಸೇರ್ಪಡೆ ಆಗ್ತವೆ. ಅದು ಬಿಟ್ಬಿಟ್ಟು ನಾವೇನಾದರೂ ಕಳೆನಾಶಕಗಳನ್ನ ಬಳಕೆ ಮಾಡಿದ್ದೇ ಆದಲ್ಲಿ ಅಂತಹ ಕಳೆನಾಶಕಗಳು ಒಂದು ಕಡೆ ಈ ಬಯೋಮಾಸ್ ಪ್ರೊಡಕ್ಷನನ್ನು ಕಡಿಮೆ ಮಾಡ್ತದೆ, ತ್ಯಾಜ್ಯಗಳ ಉತ್ಪಾದನೆಯನ್ನು ಕಡಿಮೆ ಮಾಡ್ತದೆ. ಇನ್ನೊಂದು ಕಡೆ ಎಲ್ಲಿ ನಮ್ಮ ಭೂಮಿನಲ್ಲಿ ಇರ್ತಕ್ಕಂಥ ಜೈವಿಕ ಕ್ರಿಯೆಗಳೇನಿರ್ತವೆ, ಗೆದ್ದಲಿರ್ಬೋದು, ಎರೆಹುಳ ಇರ್ಬೋದು, ಹಾಗೆಯೇ ಸೂಕ್ಷ್ಮಾಣು ಜೀವಿಗಳಿರ್ಬೋದು, ಇವಕ್ಕೆ ಒಂದು ಕಡೆ ಮಾರಕವಾಗ್ತವೆ. ಎರಡನೇದಾಗಿ ಈ ಇಂಗಾಲ ಬೇಗನೆ ಖಾಲಿಯಾಗೋದು ಯಾವಾಗ ಅಂತಂದರೆ ನಾವು ಆ ಜಮೀನಿಗೆ ಯಥೇಚ್ಛವಾಗಿ ಯೂರಿಯಾ ಗೊಬ್ಬರವನ್ನು ನಾವು ಹಾಕಿದಾಗ. ಆ ನಿಟ್ಟಿನಲ್ಲಿ ನಾವುಗಳು ಈ ಕಡಿಮೆ ಪ್ರಮಾಣದಲ್ಲಿ ಸಾರಜನಕ ಪ್ರಮಾಣವನ್ನು ಅಥವಾ ಯೂರಿಯಾ ಬಳಕೆಯನ್ನು ನಾವೇನಾದರೂ ಮಾಡಿದ್ದಾದಲ್ಲಿ ಆ ಜಮೀನಿನಲ್ಲಿ ಕಾರ್ಬನ್ ಕಂಟೆಂಟ್, ಇಂಗಾಲದ ಅಂಶ ಹೆಚ್ಚಾಗ್ತಾ ಹೋಗ್ತದೆ. ತಿಪ್ಪೆಗೊಬ್ಬರವನ್ನು ಸಾಧ್ಯವಾದಷ್ಟು ಹೆಚ್ಚು ಬಳಕೆ ಮಾಡೋಣ. ತಿಪ್ಪೆಗೊಬ್ಬರ ಸಿಗದೇ ಇರತಕ್ಕಂಥ ರೈತರು ನಮ್ಮ ಬೆಳೆಯನ್ನು ಬೆಳೆದಾಗ, ಬೆಳೆ ಕಟಾವು ಮಾಡಿದಾಗ ಉಳಿದಂತಹ ತ್ಯಾಜ್ಯಗಳನ್ನು ಮಣ್ಣಿಗೆ ಸೇರ್ಪಡೆ ಮಾಡೋಣ. ಅದ್ರ ಮುಖಾಂತರ ಭೂಮಿಗೆ ಸಾವಯವ ಇಂಗಾಲ ಸೇರ್ಪಡೆ ಆಗ್ತದೆ. ಅದು ಬೆಳೆ ತ್ಯಾಜ್ಯಗಳನ್ನು ಸೇರಿಸಿದಾದಮೇಲೆ ಏನಾದರೂ ಎರಡು ಬೆಳೆಗಳ ನಡುವಿನ ಅವಧಿ ಸಾಕಷ್ಟಿದೆ ಅಂತ ಕಂಡು ಬಂದರೆ ಅಂಥ ಸಂದರ್ಭದಲ್ಲಿ ನೀವು ಆ ಜಮೀನಿನಲ್ಲಿ ಮಳೆಯ ನೀರನ್ನು ಬಳಕೆ ಮಾಡಿಕೊಂಡು ಏನಾದರೂ ನೀವು ಹಸಿರೆಲೆ ಗೊಬ್ಬರಗಳನ್ನು ಆದಂಥ ಸೆಣಬಿರ್ಬೋದು, ಡ್ಯಾಂಚ ಇರ್ಬೋದು, ಈ ರೀತಿಯ ಬೆಳೆಗಳನ್ನು ನಿಮ್ಮ ಜಮೀನಿಗೆ ಸೇರ್ಪಡೆ ಮಾಡಿದ್ದಾದಲ್ಲಿ ಅಲ್ಲಿನೂ ಸಹಿತ ಸಾವಯವ ಇಂಗಾಲವನ್ನು ಹೆಚ್ಚು ಮಾಡ್ಬೋದು. ಕೆಲವೊಬ್ಬ ರೈತರು ಒಂದು ಪ್ರಶ್ನೆಯನ್ನು ಮಾಡ್ತಾರೆ, ಏನಂತಂದರೆ ಈ ತ್ಯಾಜ್ಯಗಳನ್ನು ಮಣ್ಣಿಗೆ ಸೇರಿಸಿದಾಗ ಅವು ಭೂಮಿನಲ್ಲಿ ಬೇಗನೆ ಕರಗೋದಿಲ್ಲ, ನೆಕ್ಸ್ಟ್ ಬೆಳೆ ಮಾಡಲಿಕ್ಕೆ ಆಗಲ್ಲ ಅಂತಕ್ಕಂಥ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಅಂಥ ಸಂದರ್ಭಗಳಲ್ಲಿ ನಾವೇನು ಮಾಡಬೇಕು, ಆ ತ್ಯಾಜ್ಯಗಳು ಬೇಗನೆ ಕಳಿಬೇಕು ಅಂತಂದರೆ ನಮ್ಮಲ್ಲೇ ಮಾಡ್ಕೊಳ್ತಕ್ಕಂಥ ಜೀವಾಮೃತವನ್ನು ಮಾಡ್ಕೋಬೋದು, ಅಥವಾ ವೇಸ್ಟ್ ಡಿಕಂಪೋಸರ್ ಅಂತಕ್ಕಂಥದ್ದನ್ನು NCOF ಅನ್ನೋರು ಅಭಿವೃದ್ಧಿಪಡಿಸಿದ್ದಾರೆ ಗಾಜಿಯಾಬಾದ್. ಅದರಿಂದ ನಾವು ಖರೀದಿ ಮಾಡಿ 2 kg ಬೆಲ್ಲ ಹಾಕಿಬಿಟ್ಟು ಒಂದು 25ರಿಂದ 30 ml ಇರ್ತದೆ, ಅದನ್ನು ಅದರಲ್ಲಿ ಕರಗಿಸಿ ಒಂದು ವಾರ ಟರ್ನ್ ಮಾಡಿ ಅದನ್ನು ಆ ತ್ಯಾಜ್ಯಗಳಿಗೆ ಸಿಂಪಡಣೆ ಮಾಡಿದರೆ ಬೇಗನೆ ಕರಗ್ತದೆ. ಅದರ ಜೊತೆಯಲ್ಲಿ ಇತ್ತೀಚೆಗೆ ಗೋಕೃಪಾಮೃತ ಅಂತಕ್ಕಂಥದ್ದು ಹೆಚ್ಚು ಪ್ರಚಲಿತಕ್ಕೆ ಬರ್ತಾ ಇದೆ. ಆ ಗೋಕೃಪಾಮೃತವನ್ನು ಸಹಿತ ತಯಾರು ಮಾಡಿಕೊಂಡು ನಾವು ಜಮೀನಿಗೆ ಸೇರಿಸೋದ್ರಿಂದ ತ್ಯಾಜ್ಯಗಳು ಬೇಗನೆ ಕಳೀತವೆ. ಅದರ ಜೊತೆಯಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ, ಕೃಷಿ ಸಂಶೋಧನಾ ಕೇಂದ್ರಗಳಲ್ಲಿ ಈ ಜೈವಿಕ ಗೊಬ್ಬರಗಳು, ಅಜೋಟೋಬ್ಯಾಕ್ಟರು, ಅಜೋಸ್ಪಿರಿಲಮ್ಮು, PSB, ವ್ಯಾಮು, ಹಾಗೆಯೇ ವೇಸ್ಟ್ ಡಿಕಂಪೋಸರ್ಸು, ಹಾಗೆಯೇ ನಮ್ಮ ರೋಗನಾಶಕಗಳಾಗಿ ಮೆಟರೈಸಿಯಮ್ಮು, ಟ್ರೈಕೋಡರ್ಮಾ, ಈ ರೀತಿಯ ಹಲವಾರು ರೀತಿಯ ಜೀವಾಣುಗಳು ಸಿಗ್ತವೆ. ಅವೆಲ್ಲವನ್ನೂ ಸಹಿತ ಮಿಶ್ರಣ ಮಾಡಿಸ್ಕೊಂಡು ನಾವು ನಮ್ಮ ಜಮೀನಿನ ತ್ಯಾಜ್ಯಗಳ ಮೇಲೆ ಏರಿಸಿದಾಗ ನಮ್ಮ ಜಮೀನಿನಲ್ಲಿರ್ತಕ್ಕಂಥ ತ್ಯಾಜ್ಯಗಳು ಬೇಗನೆ ಕಳೆತು ಮಣ್ಣಿಗೆ ಸೇರ್ಪಡೆಯಾಗಿ ಮಣ್ಣಿನಲ್ಲಿರ್ತಕ್ಕಂಥ ಸಾವಯವ ಇಂಗಾಲವನ್ನು ಹೆಚ್ಚು ಮಾಡ್ತದೆ. ಇದರಿಂದಾಗಿ ಒಂದು ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತದೆ, ನೆಕ್ಸ್ಟು ನೀರು ಹಿಡಿದಿಟ್ಕೊಳ್ತಕ್ಕಂಥ ಸಾಮರ್ಥ್ಯ ಹೆಚ್ಚಾಗ್ತದೆ, ಉಷ್ಣತೆ ಕಡಿಮೆಯಾಗಿ ಉತ್ತಮ ಬೆಳೆ ಬೆಳೀಲಿಕ್ಕೆ ಆ ಮಣ್ಣು ಪೂರಕವಾಗಿರ್ತದೆ. ದಯಮಾಡಿ ಎಲ್ಲರೂ ಸಹಿತ ನಾವು ಇಂಗಾಲವನ್ನು ಮಣ್ಣಿನಲ್ಲಿ ಉಳಿಸೋಣ, ಬೆಳೆಸೋಣ, ಅದರ ಮುಖಾಂತರ ಮುಂದಿನ ಪೀಳಿಗೆಗೆ ಉತ್ತಮ ಜಮೀನನ್ನು ಬಿಟ್ಕೊಡೋಣ.
ಪರಾಗಕ್ಕೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಡಿಂಕಾ ಗ್ರಾಮದ ಕೃಷಿಕರಾದ ಡಿಎನ್ ಹರ್ಷ ಅವರು ಲೇಖನವನ್ನ ಬರೆದು ಕಳಿಸಿದ್ದಾರೆ. ಲೇಖನದ ಶೀರ್ಷಿಕೆ ರೈತ ಉತ್ಪಾದಕ ಕಂಪನಿ ಮತ್ತು ಶ್ರೀಕಾಂತ ಕುಂಬಾರ. ಕೃಷಿಕ ತಾನು ಬೆಳೆದ ಕೃಷಿ ಬೆಳೆಗಳನ್ನು ಮೌಲ್ಯವರ್ಧನೆ ಮಾಡಿ ನೇರವಾಗಿ ಮಾರಾಟ ಮಾಡಿ ತನ್ನ ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸಿಕೊಳ್ಳಬೇಕು ಎಂಬ ದೃಷ್ಟಿಯಿಂದ ಕೇಂದ್ರ ಸರ್ಕಾರ 8 ವರ್ಷಗಳಿಂದ ಸಾವಿರಾರು ರೈತ ಉತ್ಪಾದಕ ಕಂಪನಿಗಳನ್ನು ತೆರೆಯಲು ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ಸರ್ಕಾರದ ವತಿಯಿಂದ ಸಿಕ್ಕ ಸೌಲಭ್ಯಗಳನ್ನು ಬಳಸಿಕೊಂಡು ಮಾದರಿ ಎನ್ನುವ ಗೋಲ್ಡನ್ ಸ್ಪೈಸ್ ರೈತ ಉತ್ಪಾದಕ ಕಂಪನಿ ಕಟ್ಟಿರುವ ಶ್ರೀಕಾಂತ ಕುಂಬಾರರು ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಮುಗಳಕೊಡ ಗ್ರಾಮದವರು. ಬಾಲ್ಯದಿಂದ ಕೃಷಿಯ ಬಗ್ಗೆ ಹೆಚ್ಚು ಆಸಕ್ತಿ ಇದ್ದ ಶ್ರೀಕಾಂತ್ ಅವರು ತಮ್ಮ ಓದು ಮುಗಿದ ಮೇಲೆ ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡು ಕೃಷಿ ಉದ್ಯಮಿ ಆಗಿದ್ದಾರೆ. ದಶಕಗಳ ಹಿಂದೆ ರಾಸಾಯನಿಕ ಕೃಷಿಯಲ್ಲಿ ತೊಡಗಿಸಿಕೊಂಡು ಅಲ್ಲಿನ ಹೆಚ್ಚಿನ ಖರ್ಚು, ಅಡ್ಡ ಪರಿಣಾಮಗಳಿಂದ ಬೇಸತ್ತು ಕಳೆದ 12 ವರ್ಷಗಳಿಂದ ಸಂಪೂರ್ಣವಾಗಿ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮ 12 ಎಕರೆಯಲ್ಲಿ ಕಬ್ಬು, ಅರಿಶಿಣ, ಸೋಯಾಬೀನ್, ಹೆಸರು, ಅಲಸಂದೆ, ಗೋಧಿ, ಜವೆಗೋಧಿ, ಈರುಳ್ಳಿ, ಬೆಳ್ಳುಳ್ಳಿ, ಬಣ್ಣದ ದೇಸಿ ಗೋವಿನ ಜೋಳ, ವಿವಿಧ ಕಾಯಿಪಲ್ಲೆ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ಪಶುಸಂಗೋಪನೆ, ಜೇನು ಸಾಕಾಣಿಕೆಯನ್ನು ಮಾಡುತ್ತಾ ಇದ್ದಾರೆ. ತಾವು ಬೆಳೆದ ಕಬ್ಬಿನಿಂದ ಸಾವಯವ ಬೆಲ್ಲ, ಕಾಕಂಬಿ, ಜೋನಿ ಬೆಲ್ಲ, ಹರಳು ಬೆಲ್ಲ, ಪುಡಿ ಬೆಲ್ಲ, ಅಚ್ಚು ಬೆಲ್ಲ, ಆಯುರ್ವೇದಿಕ್ ಬೆಲ್ಲ ತಯಾರಿಸುತ್ತಾ ಇದ್ದು, ತಾವು ಬೆಳೆಯುವ ಅರಿಶಿಣವನ್ನು ಸೋಲಾರ್ ಡ್ರೈಯರ್ನಲ್ಲಿ ಒಣಗಿಸಿ ಪುಡಿ ಮಾಡಿ ಉತ್ತಮ ಪ್ಯಾಕಿಂಗ್ ಮೂಲಕ ಅನೇಕ ಗ್ರಾಹಕರಿಗೆ ತಲುಪಿಸುವ ನೇರ ಮಾರಾಟ ವ್ಯವಸ್ಥೆಯನ್ನು ಕೆಲ ವರ್ಷಗಳಿಂದ ಮಾಡಿಕೊಂಡು ಬರುತ್ತಾ ಇದ್ದಾರೆ. 7 ವರ್ಷಗಳ ಹಿಂದೆಯೇ ರೈತ ಉತ್ಪಾದಕ ಸಂಸ್ಥೆಗಳ ಮಹತ್ವ ಮತ್ತು ಅನುಕೂಲಗಳ ಬಗ್ಗೆ ಅರಿತಿದ್ದ ಶ್ರೀಕಾಂತ್ ಕುಂಬಾರರು ಒಬ್ಬನೇ ಎಲ್ಲವನ್ನೂ ಮಾಡಲು ಹೊರಡುವುದಕ್ಕಿಂತ ಸಮಾನ ಮನಸ್ಕ ಕೃಷಿಕರ ಜೊತೆ ಸೇರಿ ತಮ್ಮದೇ ಸ್ವಂತ ಕಂಪನಿ ತೆರೆದು ತಾವು ಬೆಳೆದ ಬೆಳೆಗಳನ್ನು ಮೌಲ್ಯವರ್ಧನೆ ಮಾಡಿ ಮಾರುವುದು ಉತ್ತಮ ಎಂಬುದನ್ನು ಕಂಡುಕೊಂಡಿದ್ದರು.
ಕಳೆದ ವರ್ಷ ಸಮಾನ ಮನಸ್ಕ ಕೃಷಿಕರ ಜೊತೆಗೂಡಿ ನಬಾರ್ಡ್ ನೆರವಿನಿಂದ ಗೋಲ್ಡನ್ ಸ್ಪೈಸ್ ರೈತ ಉತ್ಪಾದಕ ಕಂಪನಿ ಶುರು ಮಾಡಿದ್ದು ಮುಗಳಕೊಡ ಗ್ರಾಮದ ನೂರಾರು ಕೃಷಿಕರಿಗೆ ಅನುಕೂಲವಾಗಿದೆ. ಅರಿಶಿಣವನ್ನು ಗೋಲ್ಡನ್ ಸ್ಪೈಸ್ ಎಂದು ಕರೆಯುತ್ತಾರೆ. ಆ ಕಾರಣದಿಂದ ತಮ್ಮ ಎಫ್ಪಿಒಗೆ ಗೋಲ್ಡನ್ ಸ್ಪೈಸ್ ರೈತ ಉತ್ಪಾದಕ ಕಂಪನಿ ಎಂದು ಹೆಸರು ಇಟ್ಟು ನೋಂದಣಿ ಮಾಡಿಸಿ ಕಳೆದ ವರ್ಷ 1.5 ಕೋಟಿ ವ್ಯವಹಾರ ಮಾಡಿದ್ರೆ ಈ ವರ್ಷದ ವಹಿವಾಟು 3 ಕೋಟಿ ದಾಟಿದ್ದು 12 ಲಕ್ಷ ಲಾಭ ಗಳಿಸಿರುವುದು ವಿಶೇಷ. ಇಲ್ಲಿ ಕೃಷಿಗೆ ಉಪಯೋಗವಾಗುವ ಉತ್ತಮ ಗುಣಮಟ್ಟದ ಉಪಕರಣ ಸಲಕರಣೆಗಳನ್ನು ರಿಯಾಯಿತಿ ಬೆಲೆಗೆ ಕೊಡುವ ವ್ಯವಸ್ಥೆ ಕೂಡ ಮಾಡಲಾಗಿದೆ. 1 ಕ್ವಿಂಟಾಲ್ ಅರಿಶಿಣಕ್ಕೆ ಮಾರುಕಟ್ಟೆ ಬೆಲೆಗಿಂತ 800 ರೂಪಾಯಿ ಹೆಚ್ಚಿನ ಬೆಲೆ ಸಿಕ್ಕಿರುವುದು ಮತ್ತು ತಮ್ಮ ಹಳ್ಳಿಯಲ್ಲಿಯೇ ಅರಿಶಿಣ ಮಾರಾಟ ಆಗುತ್ತಾ ಇರುವುದನ್ನು ಕಂಡು ಕಳೆದ ವರ್ಷ ಈ ಹೊಸ ಕಂಪನಿಗೆ ಹೇಗೆ ಅರಿಶಿಣ ಕೊಡುವುದು ಎಂದು ಹಿಂಜರಿಯುತ್ತಾ ಇದ್ದ ಕೃಷಿಕರು ಇಂದು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ತಾವು ಬೆಳೆದ ಅರಿಶಿಣ ಕೊಟ್ಟಿದ್ದು ಹೆಚ್ಚಿನ ವಹಿವಾಟು ನಡೆಸುವಂತೆ ಆಗಿದೆ. ಇಲ್ಲಿ ಯಾವುದೇ ಮಧ್ಯವರ್ತಿಗಳ ಕಾಟ ಇಲ್ಲ. ಎಲ್ಲವೂ ರೈತರೇ ಸೇರಿಕೊಂಡು ನಡೆಸುವ ಕಂಪನಿಯ ಮೂಲಕ ಆಗುವುದರಿಂದ ಉತ್ತಮ ಬೆಲೆ ಕಂಡುಕೊಳ್ಳಲು ಸಾಧ್ಯವಾಗಿದೆ. ಮುಂದಿನ ವರ್ಷಗಳಲ್ಲಿ ತಮ್ಮದೇ ಕಂಪನಿಯಿಂದ ಪ್ರೊಸೆಸಿಂಗ್ ಯೂನಿಟ್ ಪ್ರಾರಂಭ ಮಾಡಿ ಮೌಲ್ಯವರ್ಧನೆ ಮಾಡುವ ನಿಟ್ಟಿನಲ್ಲಿ ಕಾರ್ಯಮಗ್ನರಾಗಿದ್ದಾರೆ ಶ್ರೀಕಾಂತ್ ಕುಂಬಾರ ಅವರು. ಇವರನ್ನ ಸಂಪರ್ಕ ಮಾಡಬೇಕು ಅಂತ ಅಂದರೆ ಇವರ ಮೊಬೈಲ್ ಸಂಖ್ಯೆ 9.